ವೀಕ್ಷಕರೇ, ಯಾರದ್ದೋ ಶೋಕಿಗೆ ಇನ್ಯಾರಿಗೋ ಶಿಕ್ಷೆ ಆಗೋಯ್ತಾ ಅಂತ ಹೇಳಿ ನಾವು 1.5 ತಾಸು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ವಿ. ಯಾರ ತಪ್ಪು, ಯಾರದ ಹಪಾಹಪಿ, ತಕ್ಷಣಕ್ಕೆ ಮ್ಯಾಚ್ ಗೆಲುವಾಗಿ ಒಂದೇ ದಿನದಲ್ಲೇ ಎರಡೆರಡು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅನ್ನೋಷ್ಟು ಆತುರ ಯಾರಿಗಿತ್ತು, ಯಾವ ಕಾರಣಕ್ಕೆ? ಕೆಎಸ್ಸಿಎಗ ಅಥವಾ RCB ಅವ್ರಿಗೇನಾ? ಸರಿ, ಕೆಎಸ್ಸಿಎಗೂ ಅರ್ಜೆಂಟ್ ಇತ್ತು, RCBಗೂ ಅರ್ಜೆಂಟ್ ಇತ್ತು, ಆದ್ರೆ ರಾಜ್ಯದ ಪರಿಸ್ಥಿತಿ ಗೊತ್ತಿರಬೇಕಾಗಿದ್ದು, ಪೊಲೀಸ್ ಇಲಾಖೆಯ ಪರಿಸ್ಥಿತಿ ಗೊತ್ತಾಗಿರ್ಬೇಕಾಗಿದ್ದು. ಈ ರಾಜ್ಯದ ಜನರು, ಅದರಲ್ಲೂ ಬೆಂಗಳೂರಿನಲ್ಲಿ RCBಗೆ ಕ್ರೇಜ್ ಎಷ್ಟಿದೆ, ಹೀಗೊಂದು ಕಾರ್ಯಕ್ರಮ ಆದ್ರೆ ಎಷ್ಟು ಜನ ಬರ್ತಾರೆ, ಈ ವಿಚಾರ ಗೊತ್ತಿರಬೇಕಾಗಿದ್ದು ಯಾರಿಗೆ? ರಾಜ್ಯ ಸರ್ಕಾರಕ್ಕೆ, ಗೃಹ ಇಲಾಖೆಗೆ, ಅದರ ಅಡಿಯಲ್ಲಿ ಕೆಲಸ ಮಾಡುವಂತಹ ಪೊಲೀಸ್ ಇಲಾಖೆಗೆ. RCB ಅವ್ರು ಹೇಳಿದ್ರು, KSCA ಅವ್ರು ಹೇಳಿದ್ರು ಅಂತ ಹೇಳಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಕ್ ಬಿಟ್ಬಿಟ್ರಾ? ಹಿಂಗ್ ಹೇಳ್ತಿದಾರಲ್ಲ ಸರ್ಕಾರದವರು, ನಂಬ್ಲಿಕ್ ಸಾಧ್ಯನಾ? ಇದ್ರ ಹಿಂದೆ ಬೇರೆ ಏನೋ ಲಾಭಿ ನಡೆದಿದೆ. ಅದಕ್ಕಾಗೆ ನಾವು ಹೇಳ್ತಿರೋದು ಯಾರದ್ದೋ ಶೋಕಿ, ಯಾರದ್ದೋ ಲೆಕ್ಕಾಚಾರ 11 ಮಂದಿಯನ್ನ ಬಲಿ ಪಡೆದ್ಬಿಟ್ಟಿದೆ. ಆ ಪೈಕಿ ಗೋವಿಂದರಾಜು ಅವರು ಕೂಡ ಇದ್ರ, ಅವರದ್ದು ಕೂಡ ಲಾಭಿ ಇದೆಯಾ ಈ ಎರಡೆರಡು ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ನಡೆಸೋದ್ರ ಹಿಂದೆ? ಜನರೇ, ಒಂದಷ್ಟು ಅಂಶಗಳನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ, ನೀವೇ ನಿರ್ಧಾರ ಮಾಡಿ ತಪ್ಪು ಯಾರದ್ದು ಅಂತ ಹೇಳಿ. ಸಂಭ್ರಮಾಚರಣೆಗೆ ಪೊಲೀಸರು ಒಪ್ಪಿರ್ಲಿಲ್ಲ, ಇದನ್ನ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ, ಪೊಲೀಸ್ ಇಲಾಖೆ ಕೂಡ ಅದನ್ನೇ ಹೇಳಿದೆ. ಈ ಸೆಲೆಬ್ರೇಷನ್ಗೆ ನಾವು ಒಪ್ಪೇ ಇರ್ಲಿಲ್ಲ. ಮೊದಲು KSCA permission ಕೇಳುತ್ತೆ, ಕ್ರಿಕೆಟ್ ಅಸೋಸಿಯೇಷನ್, ಹೀಗೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ. ಆದ್ರೆ ಪೊಲೀಸರು ಭದ್ರತಾ ವಿಚಾರದಲ್ಲಿ ತಕ್ಷಣಕ್ಕೆ ಕಾರ್ಯಕ್ರಮ ಆದ್ರೆ ಲೋಪಗಳಾಗಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಪರ್ಮಿಷನ್ ಕೊಟ್ಟಿರ್ಲಿಲ್ಲ KSCAಗೆ. ಆದ್ರೂ ಕೂಡ ಕ್ರಿಕೆಟ್ ಅಸೋಸಿಯೇಷನ್ ಕಾರ್ಯಕ್ರಮ ಮಾಡ್ಲಿಕ್ಕೆ ತಯಾರಿ ಮಾಡ್ಕೊಂಡ್ಬಿಡ್ತಂತೆ, ಪೊಲೀಸ್ ಇಲಾಖೆ ನಿರಾಕರಣೆ ಮಾಡಿದ ಮೇಲೂ ಕೂಡ. ಇದನ್ನ ನಂಬ್ಲಿಕ್ಕೆ ಸಾಧ್ಯನಾ? ಓಕೆ, ಈ ತಕ್ಷಣ ಒಪ್ಪೋಣ, ಹಿಂಗೊಂದು ಪ್ರಯತ್ನ KSCA ಕಡೆಯಿಂದ ಆಗೋಯ್ತು ಅಂತ ಹೇಳಿ. ಇದಕ್ಕೆ ಪ್ಯಾರಲಲ್ ಆಗಿ ಮತ್ತೊಂದ್ ಕಡೆ ಗೋವಿಂದರಾಜು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ, ಇವರು ಕೂಡ ಲಾಭಿ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಕಮಿಷನರ್ ಅವ್ರ ಮೇಲೇನೆ ಒತ್ತಡ ಹೇರ್ಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ ಗೋವಿಂದರಾಜು ಅವರು. ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟು ಬಿಡಿ, ಎರಡೆರಡು ಕಾರ್ಯಕ್ರಮ ಮಾಡಬೇಕು, ಒಂದು ವಿಧಾನಸೌಧದ ಮುಂದೆ, ಮತ್ತೊಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಕಮಿಷನರ್ ಅವರು ಸುತಾರಾಮ್ ಒಪ್ಪಿಗೆ ಕೊಡ್ಲಿಲ್ಲ. ಆನ್ ಪೇಪರ್ಸ್ ಎಲ್ಲೂ ಇಲ್ಲ ಕಮಿಷನರ್ ಅವ್ರದ್ದು ಹೇಳಿಕೆ, ಹಿಂಗೊಂದು ಕಾರ್ಯಕ್ರಮಕ್ಕೆ ನಾವು ಅನುಮತಿ ಕೊಟ್ಟಿದ್ದೀವಿ ಅಂತಲೂ ಇಲ್ಲ, ಕೊಟ್ಟಿಲ್ಲ ಅಂತಲೂ ಇಲ್ಲ. ಅಂದ್ರೆ ಕಮಿಷನರ್ ಕೂಡ, ದಯಾನಂದ್ ಅವರು ಕೂಡ ಒತ್ತಡದಲ್ಲಿದ್ರು. ಯಾರಿಂದ ಒತ್ತಡ? ಇದೇ ಗೋವಿಂದರಾಜು ಅವರಿಂದಲ.
ಭದ್ರತೆಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಕಮಿಷನರ್. ಆದ್ರೂ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮ ನಡೆಸಲೇಬೇಕು ಅನ್ನೋ ಹಠ ಗೋವಿಂದರಾಜ್ ಅವರದ್ದ. ಮುಖ್ಯಮಂತ್ರಿಗಳನ್ನು ಕನ್ವಿನ್ಸ್ ಮಾಡೋ ಹಂತಕ್ಕೆ ಹೋಗ್ಬಿಟ್ರ ಗೋವಿಂದರಾಜ್ ಅವರು? ಇಷ್ಟೊಂದು ಹಠ ಯಾಕೆ? ಈ ಕಾರ್ಯಕ್ರಮ ಮಾಡೋದ್ರಿಂದ ಅವ್ರಿಗೇನ್ ಲಾಭ? ಇವ್ರಿಗೇನಾದ್ರೂ ಮುಂಚೆನೆ ಲಾಭ ಸಿಕ್ಬಿಟ್ಟಿತ್ತ ಕಾರ್ಯಕ್ರಮ ಆಯೋಜನೆ ಮಾಡೋ ಸಲುವಾಗಿ? ಕಾರ್ಯಕ್ರಮ ಮಾಡಿಸಿ ನಿಮ್ಗೇನ್ ಲಾಭ ಗೋವಿಂದರಾಜ್ ಅವರೇ? ಇನ್ ಕೇಸ್ ಇವ್ರ ಪಾತ್ರನೇ ಇಲ್ಲ, ಇವ್ರಿಗೇನು ಲಾಭನೇ ಇಲ್ಲ, ಇವ್ರ ಲಾಭಿನೂ ಇಲ್ಲ ಅಂತೇನಾದ್ರೂ ಹೇಳೋದಾದ್ರೆ ಇವತ್ತು ಅವರನ್ನ ಯಾಕೆ ರಾಜಕೀಯ ಕಾರ್ಯದರ್ಶಿ ಹುದ್ದೆಯಿಂದ ವಿಮುಕ್ತರನ್ನಾಗಿ ಮಾಡಲಾಗಿದೆ? ತಪ್ಪಿದೆ ಅಂತ ತಾನೇ ಅಲ್ಲಿಗೆ ಸರ್ಕಾರನೇ ಒಪ್ಕೊಂಡಿದೆ ತಾನೇ? ಹೌದು, ಕಾಲ್ ತುಳಿತ ಪ್ರಕರಣ, ಅದಕ್ಕೆ ಕಾರಣವಾದ ಎರಡೆರಡು ಕಾರ್ಯಕ್ರಮ, ಇದರಲ್ಲಿ ಗೋವಿಂದರಾಜು ಅವರ ಪಾತ್ರ ಇತ್ತು ಅನ್ನೋ ಕಾರಣಕ್ಕೆ ತಾನೇ ಅವ್ರಿಗೂ ಶಿಕ್ಷೆ ಆಗಿದೆ. ಒಬ್ಬ ಮುಖ್ಯಮಂತ್ರಿಯನ್ನ, ಒಬ್ಬ ಪೊಲೀಸ್ ಕಮಿಷನರ್ ಅನ್ನ ಮನವೊಲಿಸಿ ಹಠಕ್ಕೆ ಬಿದ್ದು ಎರಡು ಕಾರ್ಯಕ್ರಮ ಮಾಡಿ ಗೋವಿಂದರಾಜು ಅವರು ಸಂಪಾದನೆ ಮಾಡಿದ್ದಾದ್ರೂ ಏನು? ಯಕ್ಷ ಪ್ರಶ್ನೆ ಇದೀಗ ರಾಜ್ಯದ ಜನರ ಮುಂದೆ ಉಳಿದಿದೆ. ಕರ್ನಾಟಕ ಪ್ರೈಮ್ ಟೈಮ್ ನಲ್ಲಿ ಒಂದು ಬ್ರೇಕ್ ನ ಸಮಯ. ಶಿಖರೆ, ಯಾರದ್ದೋ ಶೋಕಿಗೆ ಇನ್ಯಾರಿಗೋ ಶಿಕ್ಷೆ ಆಗೋಯ್ತಾ ಅಂತ ಹೇಳಿ ನಾವು 1.5 ತಾಸು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ವಿ. ಯಾರ ತಪ್ಪು, ಯಾರದ್ದ ಹಪಾಹಪಿ, ತಕ್ಷಣಕ್ಕೆ ಮ್ಯಾಚ್ ಗೆಲುವಾಗಿ ಒಂದೇ ದಿನದಲ್ಲೇ ಎರಡೆರಡು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅನ್ನೋಷ್ಟು ಆತುರ ಯಾರಿಗಿತ್ತು? ಯಾವ ಕಾರಣಕ್ಕೆ? ಕೆಎಸ್ಸಿಎಗ ಅಥವಾ RCB ಅವ್ರಿಗೇನಾ? ಸರಿ, ಕೆಎಸ್ಸಿಎಗೂ ಅರ್ಜೆಂಟ್ ಇತ್ತು, RCBಗೂ ಅರ್ಜೆಂಟ್ ಇತ್ತು, ಆದ್ರೆ ರಾಜ್ಯದ ಪರಿಸ್ಥಿತಿ ಗೊತ್ತಿರಬೇಕಾಗಿದ್ದು, ಪೊಲೀಸ್ ಇಲಾಖೆಯ ಪರಿಸ್ಥಿತಿ ಗೊತ್ತಾಗಿರ್ಬೇಕಾಗಿದ್ದು. ಈ ರಾಜ್ಯದ ಜನರು, ಅದರಲ್ಲೂ ಬೆಂಗಳೂರಿನಲ್ಲಿ RCBಗೆ ಕ್ರೇಜ್ ಎಷ್ಟಿದೆ, ಹೀಗೊಂದು ಕಾರ್ಯಕ್ರಮ ಆದ್ರೆ ಎಷ್ಟು ಜನ ಬರ್ತಾರೆ, ಈ ವಿಚಾರ ಗೊತ್ತಿರಬೇಕಾಗಿದ್ದು ಯಾರಿಗೆ? ರಾಜ್ಯ ಸರ್ಕಾರಕ್ಕೆ, ಗೃಹ ಇಲಾಖೆಗೆ, ಅದರ ಅಡಿಯಲ್ಲಿ ಕೆಲಸ ಮಾಡುವಂತಹ ಪೊಲೀಸ್ ಇಲಾಖೆಗೆ. RCB ಅವ್ರು ಹೇಳಿದ್ರು, KSCA ಅವ್ರು ಹೇಳಿದ್ರು ಅಂತ ಹೇಳಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಕ್ ಬಿಟ್ಬಿಟ್ರಾ? ಹಿಂಗ್ ಹೇಳ್ತಿದ್ದಾರಲ್ಲ ಸರ್ಕಾರದವರು, ನಂಬ್ಲಿಕ್ ಸಾಧ್ಯನಾ? ಇದ್ರ ಹಿಂದೆ ಬೇರೆ ಏನೋ ಲಾಭಿ ನಡೆದಿದೆ. ಅದಕ್ಕಾಗೆ ನಾವು ಹೇಳ್ತಿರೋದು ಯಾರದ್ದೋ ಶೋಕಿ, ಯಾರದ್ದೋ ಲೆಕ್ಕಾಚಾರ 11 ಮಂದಿಯನ್ನ ಬಲಿ ಪಡೆದ್ಬಿಟ್ಟಿದೆ. ಆ ಪೈಕಿ ಗೋವಿಂದರಾಜು ಅವರು ಕೂಡ ಇದ್ರ, ಅವರದ್ದು ಕೂಡ ಲಾಭಿ ಇದೆಯಾ ಈ ಎರಡೆರಡು ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ನಡೆಸೋದ್ರ ಹಿಂದೆ? ಜನರೇ, ಒಂದಷ್ಟು ಅಂಶಗಳನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ, ನೀವೇ ನಿರ್ಧಾರ ಮಾಡಿ ತಪ್ಪು ಯಾರದ್ದು ಅಂತ ಹೇಳಿ. ಸಂಭ್ರಮಾಚರಣೆಗೆ ಪೊಲೀಸರು ಒಪ್ಪಿರ್ಲಿಲ್ಲ, ಇದನ್ನ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ, ಪೊಲೀಸ್ ಇಲಾಖೆ ಕೂಡ ಅದನ್ನೇ ಹೇಳಿದೆ. ಈ ಸೆಲೆಬ್ರೇಷನ್ಗೆ ನಾವು ಒಪ್ಪೇ ಇರ್ಲಿಲ್ಲ. ಮೊದಲು KSCA permission ಕೇಳುತ್ತೆ, ಕ್ರಿಕೆಟ್ ಅಸೋಸಿಯೇಷನ್, ಹೀಗೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ. ಆದ್ರೆ ಪೊಲೀಸರು ಭದ್ರತಾ ವಿಚಾರದಲ್ಲಿ ತಕ್ಷಣಕ್ಕೆ ಕಾರ್ಯಕ್ರಮ ಆದ್ರೆ ಲೋಪಗಳಾಗಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಪರ್ಮಿಷನ್ ಕೊಟ್ಟಿರ್ಲಿಲ್ಲ KSCAಗೆ.
ಆದ್ರೂ ಕೂಡ ಕ್ರಿಕೆಟ್ ಅಸೋಸಿಯೇಷನ್ ಕಾರ್ಯಕ್ರಮ ಮಾಡ್ಲಿಕ್ಕೆ ತಯಾರಿ ಮಾಡ್ಕೊಂಡ್ಬಿಡ್ತಂತೆ. ಪೊಲೀಸ್ ಇಲಾಖೆ ನಿರಾಕರಣೆ ಮಾಡಿದ ಮೇಲೂ ಕೂಡ. ಇದನ್ನ ನಂಬ್ಲಿಕ್ಕೆ ಸಾಧ್ಯನಾ? ಓಕೆ, ಈ ತಕ್ಷಣ ಒಪ್ಪೋಣ, ಹಿಂಗೊಂದು ಪ್ರಯತ್ನ ಕೆಎಸ್ಸಿಎ ಕಡೆಯಿಂದ ಆಗೋಯ್ತು ಅಂತ ಹೇಳಿ. ಇದಕ್ಕೆ ಪ್ಯಾರಲಲ್ ಆಗಿ ಮತ್ತೊಂದ್ ಕಡೆ ಗೋವಿಂದರಾಜು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ, ಇವರು ಕೂಡ ಲಾಭಿ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಕಮಿಷನರ್ ಅವ್ರ ಮೇಲೇನೆ ಒತ್ತಡ ಹೇರ್ಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ ಗೋವಿಂದರಾಜು ಅವರು. ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟು ಬಿಡಿ, ಎರಡೆರಡು ಕಾರ್ಯಕ್ರಮ ಮಾಡಬೇಕು, ಒಂದು ವಿಧಾನಸೌಧದ ಮುಂದೆ, ಮತ್ತೊಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಕಮಿಷನರ್ ಅವರು ಸುತಾರಾಮ್ ಒಪ್ಪಿಗೆ ಕೊಡ್ಲಿಲ್ಲ. ಆನ್ ಪೇಪರ್ಸ್ ಎಲ್ಲೂ ಇಲ್ಲ ಕಮಿಷನರ್ ಅವ್ರದ್ದು ಹೇಳಿಕೆ. ಹಿಂಗೊಂದು ಕಾರ್ಯಕ್ರಮಕ್ಕೆ ನಾವು ಅನುಮತಿ ಕೊಟ್ಟಿದ್ದೀವಿ ಅಂತಲೂ ಇಲ್ಲ, ಕೊಟ್ಟಿಲ್ಲ ಅಂತಲೂ ಇಲ್ಲ. ಅಂದ್ರೆ ಕಮಿಷನರ್ ಕೂಡ, ದಯಾನಂದ್ ಅವರು ಕೂಡ ಒತ್ತಡದಲ್ಲಿದ್ರು. ಯಾರಿಂದ ಒತ್ತಡ? ಇದೇ ಗೋವಿಂದರಾಜು ಅವರಿಂದಲ. ಭದ್ರತೆಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಕಮಿಷನರ್. ಆದ್ರೂ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮ ನಡೆಸಲೇಬೇಕು ಅನ್ನೋ ಹಠ ಗೋವಿಂದರಾಜ್ ಅವರದ್ದ. ಮುಖ್ಯಮಂತ್ರಿಗಳನ್ನು ಕನ್ವಿನ್ಸ್ ಮಾಡೋ ಹಂತಕ್ಕೆ ಹೋಗ್ಬಿಟ್ರ ಗೋವಿಂದರಾಜ್ ಅವರು? ಇಷ್ಟೊಂದು ಹಠ ಯಾಕೆ? ಈ ಕಾರ್ಯಕ್ರಮ ಮಾಡೋದ್ರಿಂದ ಅವ್ರಿಗೇನ್ ಲಾಭ? ಇವ್ರಿಗೇನಾದ್ರೂ ಮುಂಚೆನೆ ಲಾಭ ಸಿಕ್ಬಿಟ್ಟಿತ್ತ ಕಾರ್ಯಕ್ರಮ ಆಯೋಜನೆ ಮಾಡೋ ಸಲುವಾಗಿ? ಕಾರ್ಯಕ್ರಮ ಮಾಡಿಸಿ ನಿಮ್ಗೇನ್ ಲಾಭ ಗೋವಿಂದರಾಜ್ ಅವರೇ? ಇನ್ ಕೇಸ್ ಇವ್ರ ಪಾತ್ರನೇ ಇಲ್ಲ, ಇವ್ರಿಗೇನು ಲಾಭನೇ ಇಲ್ಲ, ಇವ್ರ ಲಾಭಿನೂ ಇಲ್ಲ ಅಂತೇನಾದ್ರೂ ಹೇಳೋದಾದ್ರೆ ಇವತ್ತು ಅವರನ್ನ ಯಾಕೆ ರಾಜಕೀಯ ಕಾರ್ಯದರ್ಶಿ ಹುದ್ದೆಯಿಂದ ವಿಮುಕ್ತರನ್ನಾಗಿ ಮಾಡಲಾಗಿದೆ? ತಪ್ಪಿದೆ ಅಂತ ತಾನೇ ಅಲ್ಲಿಗೆ ಸರ್ಕಾರನೇ ಒಪ್ಕೊಂಡಿದೆ ತಾನೇ? ಹೌದು, ಕಾಲ್ ತುಳಿತ ಪ್ರಕರಣ, ಅದಕ್ಕೆ ಕಾರಣವಾದ ಎರಡೆರಡು ಕಾರ್ಯಕ್ರಮ, ಇದರಲ್ಲಿ ಗೋವಿಂದರಾಜು ಅವರ ಪಾತ್ರ ಇತ್ತು ಅನ್ನೋ ಕಾರಣಕ್ಕೆ ತಾನೇ ಅವ್ರಿಗೂ ಶಿಕ್ಷೆ ಆಗಿದೆ. ಒಬ್ಬ ಮುಖ್ಯಮಂತ್ರಿಯನ್ನ, ಒಬ್ಬ ಪೊಲೀಸ್ ಕಮಿಷನರ್ ಅನ್ನ ಮನವೊಲಿಸಿ ಹಠಕ್ಕೆ ಬಿದ್ದು ಎರಡು ಕಾರ್ಯಕ್ರಮ ಮಾಡಿ ಗೋವಿಂದರಾಜು ಅವರು ಸಂಪಾದನೆ ಮಾಡಿದ್ದಾದ್ರೂ ಏನ್? ಯಕ್ಷ ಪ್ರಶ್ನೆ ಇದೀಗ ರಾಜ್ಯದ ಜನರ ಮುಂದೆ ಉಳಿದಿದೆ. ಕರ್ನಾಟಕ ಪ್ರೈಮ್ ಟೈಮ್ ನಲ್ಲಿ ಒಂದು ಬ್ರೇಕ್ ನ ಸಮಯ. ಶಿಖರೆ, ಯಾರದ್ದೋ ಶೋಕಿಗೆ ಇನ್ಯಾರಿಗೋ ಶಿಕ್ಷೆ ಆಗೋಯ್ತಾ ಅಂತ ಹೇಳಿ ನಾವು 1.5 ತಾಸು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ವಿ. ಯಾರ ತಪ್ಪು, ಯಾರದ ಹಪಾಹಪಿ, ತಕ್ಷಣಕ್ಕೆ ಮ್ಯಾಚ್ ಗೆಲುವಾಗಿ ಒಂದೇ ದಿನದಲ್ಲೇ ಎರಡೆರಡು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅನ್ನೋಷ್ಟು ಆತುರ ಯಾರಿಗಿತ್ತು? ಯಾವ ಕಾರಣಕ್ಕೆ? ಕೆಎಸ್ಸಿಎಗ ಅಥವಾ RCB ಅವ್ರಿಗೇನಾ? ಸರಿ, ಕೆಎಸ್ಸಿಎಗೂ ಅರ್ಜೆಂಟ್ ಇತ್ತು, RCBಗೂ ಅರ್ಜೆಂಟ್ ಇತ್ತು, ಆದ್ರೆ ರಾಜ್ಯದ ಪರಿಸ್ಥಿತಿ ಗೊತ್ತಿರಬೇಕಾಗಿದ್ದು, ಪೊಲೀಸ್ ಇಲಾಖೆಯ ಪರಿಸ್ಥಿತಿ ಗೊತ್ತಾಗಿರ್ಬೇಕಾಗಿದ್ದು. ಈ ರಾಜ್ಯದ ಜನರು, ಅದರಲ್ಲೂ ಬೆಂಗಳೂರಿನಲ್ಲಿ RCBಗೆ ಕ್ರೇಜ್ ಎಷ್ಟಿದೆ, ಹೀಗೊಂದು ಕಾರ್ಯಕ್ರಮ ಆದ್ರೆ ಎಷ್ಟು ಜನ ಬರ್ತಾರೆ, ಈ ವಿಚಾರ ಗೊತ್ತಿರಬೇಕಾಗಿದ್ದು ಯಾರಿಗೆ? ರಾಜ್ಯ ಸರ್ಕಾರಕ್ಕೆ, ಗೃಹ ಇಲಾಖೆಗೆ, ಅದರ ಅಡಿಯಲ್ಲಿ ಕೆಲಸ ಮಾಡುವಂತಹ ಪೊಲೀಸ್ ಇಲಾಖೆಗೆ. RCB ಅವ್ರು ಹೇಳಿದ್ರು, KSCA ಅವ್ರು ಹೇಳಿದ್ರು ಅಂತ ಹೇಳಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಕ್ ಬಿಟ್ಬಿಟ್ರಾ? ಹಿಂಗ್ ಹೇಳ್ತಿದಾರಲ್ಲ ಸರ್ಕಾರದವರು, ನಂಬ್ಲಿಕ್ ಸಾಧ್ಯನಾ? ಇದ್ರ ಹಿಂದೆ ಬೇರೆ ಏನೋ ಲಾಭಿ ನಡೆದಿದೆ. ಅದಕ್ಕಾಗೆ ನಾವು ಹೇಳ್ತಿರೋದು ಯಾರದ್ದೋ ಶೋಕಿ, ಯಾರದ್ದೋ ಲೆಕ್ಕಾಚಾರ 11 ಮಂದಿಯನ್ನ ಬಲಿ ಪಡೆದ್ಬಿಟ್ಟಿದೆ.